ಇದು ಹುಲಿದು ಚರ್ಮ ಸಿಕ್ತು, ಇನ್ನೆಲ್ಲೋ ಆನೆ ಕೊಂಬು ಸಿಕ್ತು, ಇನ್ನೆಲ್ಲೋ ನೋಡಿ ಆ ಪೆಂಗೋಲಿನಂತ ಚಿಪ್ಪು ಹಂದಿ. ಚೈನಾದಂಥ ದರಿದ್ರ ದೇಶಗಳಿದೆ, ಅದೆಲ್ಲದಕ್ಕೂ ಒಂದು ಮಾರ್ಕೆಟ್ ಕಂಡುಹಿಡಿದಿದೆ. ಚೈನಾದಲ್ಲಿ ಅವರು ಫಾರ್ಮಿಂಗೇ ಮಾಡ್ತಾರೆ, ಆದರೆ ಒಂದು ಹುಲಿನ ಬೆಳೆಸಬೇಕಾದ್ರೆ ಅವರಿಗೆ 50, 60, 70 ಲಕ್ಷ ಖರ್ಚಾಗ್ತಾ ಉಂಟು. ಬಿಳಿ ಕುಬೆ ಮನೇಲಿಟ್ಟರೆ ಕುಬೇರಂತರ ನಾವು ದುಡ್ಡು ಬರ್ತದೆ, ಅದೆಲ್ಲ ಸುಮ್ಮನೆ ಮಾರ್ಕೆಟಿಂಗ್ ಮಾಡೋರು ಹುಚ್ಚು ಹುಚ್ಚು ಕತೆಗಳನ್ನು ಹೇಳಿ. ಹುಲಿ ಪಾಪ ನಡ್ಕೊಂಡು ಬಂದಾಗ ಇದ್ದಾಗಿದ್ದಾಗೆ ಆ ಟ್ರ್ಯಾಪ್ ಕಾಲನ್ನು ಪಾಪ ಕಟ್ಟಾಗುತ್ತೆ, ಆ ಹುಲಿ ಅಸಹಾಯಕವಾಗಿ ಅಲ್ಲೇ ಬಿದ್ದಿರ್ತದೆ. ಈಗ ಹುಲಿಗಳ ಬಗ್ಗೆ ಮಾತಾಡುವಾಗ ಹುಲಿ ಒಂದೀಗ ಊರಿಗೆ ಬಂದು ಏನು ಪ್ರಾಬ್ಲಮೆಟಿಕ್ tiger, ಮ್ಯಾನಿಟರ್ ಅಂತ ಹೇಳೋಕ್ಕಿಂತ ಪ್ರಾಬ್ಲಮೆಟಿಕ್ tiger. ಅದು ಬಂದು ಊರಲ್ಲಿ ಕ್ಯಾಟಲ್ ಲಿಫ್ಟ್ ಮಾಡುವಾಗ, ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುವಾಗ ಏನದನ್ನು ಹೇಗೆ ಲಾಸ್ಟ್ ಕೊನೆ ಹಂತಕ್ಕೆ ಬಂದು ಇಲಾಖೆ ಮೇಲೆ ಒತ್ತಡ ಹೇರಿ ಅದನ್ನು ಇಲ್ಲಿಂದ ಹಿಡಿದು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡೋದು ಏನು ಅಂತ ನಿರ್ಣಯಕ್ಕೆ ಬಂದಾಗ ಅದಕ್ಕೆಲ್ಲ ಒಂದು ಮಾರ್ಗಸೂಚಿಗಳಿದೆ. ಅದು NTCA, National Tiger Conservation Authority, ಅದಕ್ಕೊಂದು ಮಾರ್ಗಸೂಚಿ ಮಾಡಿದೆ. ಅದು ಮೊದಲನಾಗಿ ಆ tiger ಬಗ್ಗೆ ಅದರದ್ದು 1972 wildlife Protection Act ಪ್ರಕಾರ ಹುಲಿನ ನಮ್ಮ ರಾಷ್ಟ್ರೀಯ ಪ್ರಾಣಿ ಅಂತಲೇ ಉಂಟು. ಅದಕ್ಕೆ ಒಂದು ಪರ್ಮನೆಂಟ್ ಗೈಡ್ಲೈನ್ ಮಾಡಿದ್ದಾರೆ NTCAದವರು. ಎಕ್ಸ್ಪರ್ಟ್ಗಳೇ ಕೂತ್ಕೊಂಡು ಮಾಡಿದ್ದು, ಯಾರು ಬೇಕಾದರೂ ಬಂದು ಹುಲಿ ಹಿಡಿಬೋದು, ಹೇಗೆ ಮನಸ್ಸಿಗೆ ಬಂದಾಗೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ಮೊದಲು ಒಂದು ಕಮಿಟಿ ಫಾರ್ಮ್ ಮಾಡೋದು ಊರಲ್ಲಿ, ಆ ಕಮಿಟಿ ರೆಕಮೆಂಡ್ ಮಾಡಿ ಹೈಯರ್ ಅಥಾರಿಟಿಗೆ ಕಳಿಸೋದು, ಹೈಯರ್ ಅಥಾರಿಟಿ ಅಲ್ಲಿಂದ ಅದನ್ನು ಅಪ್ರೂವಲ್ ಮಾಡಿ ಕಳಿಸೋದು. ಓ, ಈ tiger ದು ಬಯಾಲಜಿಕಲ್ ಕಂಡೀಷನ್ ಸರಿ ಇಲ್ಲ, ಹಲ್ಲು ಸೌದು ಹೋಗಿದೆ, ಅದರದ್ದು ಏನೋ ಇದು ಕ್ಲಾಸ್ ಹೋಗಿಬಿಟ್ಟಿದೆ, ಅದು ಬೇಟೆ ಆಡೋದಕ್ಕೆ ಶಕ್ತವಾಗಿಲ್ಲ, ಹಿಡೀರಿ ಅಂತ ಪರ್ಮಿಷನ್ ಕೊಟ್ಟ ಮೇಲೆ ಹಿಡಿಯೋದು. ಅದೇ ಹಿಡಿಯೋದಕ್ಕೂ ಅಷ್ಟೇ ಸುಮಾರು ಮಾರ್ಗಸೂಚಿಗಳುಂಟು. ಇವಾಗೊಂದು ಹುಲಿನ ಶೂಟೆಡ್ ಸೈಟ್ ಆರ್ಡ್ರ್ ಬಂದರೂ ಅಷ್ಟೇ, ಆ ಹುಲಿನ ಹೇಗೆ ಮನಸ್ಸು ಬಂದಾಗೆ ನಾವು ಅದನ್ನು ಶೂಟ್ ಮಾಡಿ ಕೊಲ್ಲೋ ಹಾಗಿಲ್ಲ. ಅದಕ್ಕೊಂದು ಜನನ ಅಪಾಯಿಂಟ್ ಮಾಡ್ತಾರೆ ಅಲ್ಲಿ ಇಲಾಖೆಯವರೇ. ಈಗ ಉದಾಹರಣೆಗೆ ಲಾಸ್ಟ್ ಟೈಮ್ ಇದಕ್ಕೆ ಮಾಡಾಗ ಒಂದು ಪ್ರೇಮ್ ಸಿಂಗ್ ಏನೋ ಹೆಸರಿತ್ತು, ಬೆಂಗಳೂರಿಂದ ಒಬ್ಬನು ಬಂದಿದ್ದ, ಪ್ರೇಮ್ ಕುಮಾರ್ ಏನೋ ಹೆಸರಿತ್ತು ಅವರು. ಅದಕ್ಕೆ ಇಷ್ಟೇ ಕ್ಯಾಲಿಬರ್ದು ಗನ್ ಬೇಕಂತ ಉಂಟು, ನಮಗೆ 12 ಬೋರ್ ಗನ್ನಲ್ಲೇ ಹೊಡೆಯೋಕ್ಕಾಗೋದಿಲ್ಲ. ಯಾಕಂದರೆ ಗೈಡ್ಲೈನ್ಸಲ್ಲಿ ಇರೋದು, ನೀವು ನಾರ್ಮಲ್ ಚೆರೆಯಲ್ಲಿಯೋ 12 ಬೋರ್ ಗನ್ನಲ್ಲಿ ಹೊಡೆದು ಆ ಹುಲಿ ಪಾಪ ಸಾಯದ ಹಾಗೆ ಎಲ್ಲಾದರೂ ಕಾಡಲ್ಲಿ ಹೋಗಿ ಸಫರ್ ಆಗಿ ಇಂಜೂರ್ ಆಗಿ ಸಫರ್ ಆಗಿ ಆಗಿ ಸಾಯ್ಬೇಕಂತ ಅದು ಮಾಡೋಕ್ಕಾಗೇ ಇಲ್ಲ. ಒಂದೇ ಶೂಟಲ್ಲಿ ಹುಲಿ ಸಾಯಬೇಕು, ಆ ಥರ ನಾವು ಕಿಲ್ಲಿಂಗ್ ಮಾಡಿದರೂ ಅದಕ್ಕೆ ಏನು ತೊಂದರೆ ಆಗದ ಹಾಗೆ ಕೊಲ್ಲಬೇಕು, ಆ ಥರ. ಅದಕ್ಕೆ ಇಂಥದೇ ಕ್ಯಾಲಿಬರ್ ಗನ್ನಲ್ಲೇ ಹೊಡಿಬೇಕಂತ ಮಾರ್ಗಸೂಚಿ ಇದೆ. ರೈಫಲ್ಲೇ ಇರಬೇಕು, ಆ ಶಾರ್ಪ್ ಶೂಟರು ಅವನು ಅದಕ್ಕೆ ಕ್ವಾಲಿಫೈ ಆಗಿರಬೇಕು. ಅದಕ್ಕೂ ಗೌರ್ಮೆಂಟ್ ಅವನ ಹೆಸರಲ್ಲಿ ಅಧಿಸೂಚನೆ ಹೊರಡಿಸ್ತದೆ. ಆ ವ್ಯಕ್ತಿನೇ ಬಂದು ಅದನ್ನು ನೋಡಿ ಅದೇ ಹುಲಿ ಅಂತ ಪರ್ಟಿಕ್ಯುಲರ್ ಪತ್ತೆ ಹಚ್ಚಿ ಹೊಡಿಬೇಕು. ಆ ಥರ ಮಾರ್ಗಸೂಚಿ ಉಂಟು. ಈ ಥರ ಇದ್ದಾಗ ಗೈಡ್ಲೈನ್ಸ್ ಪ್ರಕಾರನೇ ಆಗಬೇಕು. ಅದಕ್ಕೆ ಒಂದು ಕಮಿಟಿಯೇ ಮಾಡಿರ್ತಾರೆ. ಕಮಿಟಿ ಡೈಲಿ ಅದರದ್ದೇನು ಚಲನವಲನ ಪ್ರತಿಯೊಂದು NTCAಗೆ ಡೈಲಿ ರಿಪೋರ್ಟ್ ಕೊಡ್ತಾ ಇರಬೇಕು. ಆ ಕೆಲಸ ನಾನು ಮಾಡ್ತಾಯಿದ್ದೆ. ಅದೊಂದಿಷ್ಟು ದಪ್ಪ ಬುಕ್ಲೆಟ್ ಥರನೇ ಮಾಡಿದ್ದೀನಿ ನಾನು. ಅದರೆಲ್ಲ ಪಿಕ್ಚರು ಕಲೆಕ್ಟ್ ಮಾಡಿದ್ದೀನಿ. ಇಲಾಖೆಯವರು ಇವತ್ತು ಎಲ್ಲಿದ್ದರು, ನಾಳೆ ಬೆಳಿಗ್ಗೆ ಎಲ್ಲಿಗೆ ಹೋದರು, ಅವ್ರದ್ದು ಹೆಡ್ಡಿಂಗ್ ಯಾರು ಮಾಡ್ತಾಯಿದ್ರು, ಎಷ್ಟು ಟೀಮ್ ಮಾಡಿದರು, ಈ ಟೀಮನ್ನು ಯಾರು ಲೀಡ್ ಮಾಡ್ತಾಯಿದ್ರು, ಇನ್ನೊಂದು ಟೀಮ್ ಊರಲ್ಲಿ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಟೀಮು, ಊರಲ್ಲಿ ಹೋಗಿ ದನದ ಕೊಟ್ಟಿಗೆ ಲೈಟ್ ಇಲ್ಲ ಅಂದರೆ ಲೈಟ್ ಹಾಕಿ ಕೊಡಿ ಅಂತ ಹೇಳೋದಕ್ಕೆ ಒಂದು ಟೀಮು. ಲಾಸ್ಟಿಗೆ ಎಲ್ಲಿಗೆ ತಲುಪಿತು ಅಂತ ಹೇಳಿದ್ರೆ ದನದ ಕೊಟ್ಟಿಗೆಯಲ್ಲಿ ಹೋಗಿ ಇಲಾಖೆಯವರು ಪಾರ ಕೂರೋದು ಪಾಪ ರಾತ್ರಿ ಬೆಂಕಿ ಹಾಕ್ಕೊಂಡು ಅಲ್ಲಿಗೆ ತಲುಪಿಬಿಟ್ಟಿತ್ತು.
ಆ ಥರ ಮಾಡಿ ಆ ಹುಲಿನ ಟ್ರಾಂಕ್ಲೈಸ್ ಮಾಡೋದು ಹಾಗೇನಲ್ಲ, ಅದಕ್ಕೆ ನುರಿತ ತಜ್ಞರಾದಂಥ ಡಾಕ್ಟ್ರುಗಳು ಬರ್ತಾರೆ. ಅದು ಲಾಸ್ಟ್ ಟೈಮೆಲ್ಲ Dehradun wildlife institute of India ಇದೆಯಲ್ಲ, ಅದೊಂದು ಸರ್ಕಾರದ ಒಂದು ಭಾಗ ಅಂಗ ಅದು. ಅಲ್ಲಿಂದನೇ ಡಾಕ್ಟ್ರುಗಳು ಬಂದಿದ್ದರು. ಅದಕ್ಕೆ ಔಷಧಿ ಎಲ್ಲ ಪಕ್ಕ ಲೋಡ್ ಮಾಡಿರ್ತಾರೆ. ಅದಕ್ಕೆ ಅರವಳಿಕೆ ಕೊಟ್ಟು ಎಷ್ಟು ಟೈಮಲ್ಲಿ ಪುನಃ ರಿವೈವ್ ಕೊಡಬೇಕಂತೇಳಿ ಮೊದಲೆಲ್ಲ ಕ್ಯಾಟಮಿನ್ ಕೊಡ್ತಾಯಿದ್ರು, ಇವಾಗ ಕ್ಯಾಟಮಿನ್ ಎಲ್ಲ ಬೇರೆ ಯಾವುದೋ ಔಷಧಿ ಯೂಸ್ ಮಾಡ್ತಾರೆ. ಶಾರ್ಟ್ ಆದ ತಕ್ಷಣ ಅದು ಹುಲಿ ಎಷ್ಟು ದೂರಕ್ಕೆ ಹೋಗಿ ಬಿದ್ದಿರ್ತದೆ, ಒಂದು 2 ನಿಮಿಷದಲ್ಲಿ ಕೊಲ್ಯಾಪ್ಸ್ ಆಗಬೇಕು, ಆ ಥರನ ಮಾತ್ರ ಔಷಧಿ ಕೊಟ್ಟಿರ್ತಾರೆ. ಆದಮೇಲೆ ಪುನಃ ಹೋಗಿ ಅದನ್ನು ನಾವು ಅಷ್ಟು ಬೇಗ ರ್ಯಾಪ್ ಮಾಡಿ ಬಲೆ ತಂದು ತಗೊಂಡು ಬಂದು ಕೇಜ್ ಒಳಗೆ ಹಾಕಿ ಇಮ್ಮಿಡಿಯೇಟ್ ಅದಕ್ಕೆ ರಿವೈವ್ ಕೊಡಬೇಕು. ಇಲ್ಲಾಂದರೆ ಔಷಧಿ ತೀಕ್ಷ್ಣತೆ ಹೇಗೆ ಇರ್ತದೆ ಅಂತ ಹೇಳಿದರೆ ಹಾರ್ಟ್ ಬೀಟ್ ಜಾಸ್ತಿ ಆಗಿ ಅಲ್ಲೇ ಸತ್ತೋಗ್ತದೆ tiger. ಆ ಥರ ಅದಕ್ಕೆ ಇನ್ನೂ ಮಾರ್ಗಸೂಚಿ ಇದೆ. ನೀವು ಸಾಯಂಕಾಲ 6 ಗಂಟೆ ಮೇಲೆ ಮಾಡುವ ಹಾಗಿಲ್ಲ, ರಾತ್ರಿ ಆಪ್ರೇಟ್ ಮಾಡುವ ಹಾಗಿಲ್ಲ, ಹಗಲೇ ಮಾಡಬೇಕು. ಅದಕ್ಕೆ 3 ಡಾಕ್ಟರ್ಸ್ ಬೇಕು, ಒಂದಲ್ಲ ಎರಡಲ್ಲ 3 ಡಾಕ್ಟರ್ಸು, 3 ಗನ್ ಬೇಕು, ಸಾಕಾನೆ ಇಷ್ಟು ಇಂಥದ್ದು, ಅದ 4-5 ಆನೆಗಳು ಬೇಕು, ಅದನ್ನು ಟ್ರ್ಯಾಕ್ ಮಾಡಬೇಕು. ಊರವರಿಗೂ ಪಬ್ಲಿಕ್ಕಿಗೆ ತೊಂದರೆ ಆಗಬಾರ್ದು, ಜನರಿಗೂ ತೊಂದರೆ ಆಗಬಾರ್ದು, ಎನಿಮಲ್ಸಿಗೆ ತೊಂದರೆ ಆಗಬಾರ್ದು. ಪರ್ಟಿಕ್ಯುಲರ್ ಅದೇ tiger ಅಂತೇಳಿ ಈಗ ಎಷ್ಟೋ ನಿರಂತರ ಪ್ರಯತ್ನಪಟ್ಟು ಅದರ ಕ್ಯಾಮರಾ ಟ್ರ್ಯಾಪ್ ಮಡಗಿ ಮಡಗಿ ಅದರೆಲ್ಲ ಏನು ಅದರದ್ದು ಎಲ್ಲ ಹೇಳಿ ಜಾಲಾಡ್ತೀವಿ ನಾವು, ಅದು ಯಾವುದು ಒಂದು ಎಲ್ಲ ಆ್ಯಂಗಲಿಂದ ನೋಡ್ತೀವಿ ಯಾವ tiger ಅಂತೇಳಿ. ಅದನ್ನೇ ಪರ್ಟಿಕ್ಯುಲರಾಗಿ ಕ್ಯಾಪ್ಚರ್ ಮಾಡೋದು. ಕ್ಯಾಪ್ಚರ್ ಆದಮೇಲೆ ಅದು ಹೇಗೆ ಅಂತ ಅದರ ಪರಿಸ್ಥಿತಿ ನೋಡೋದು. ಅದರಲ್ಲಿ ಕೊರೆಯಲ್ಲಿ ಸವಿದೋಗಿದೆ, ಕಟ್ಟಾಗಿದೆ ಅಂತ ಹೇಳಿದು ಯಾವ ಕಾರಣಕ್ಕೂ ಕಾಡಲ್ಲಿ ಬಿಡೋಕೆ ಆಗೋದೇ ಇಲ್ಲ ಅದನ್ನು. ಯಾಕಂದರೆ ಪುನಃ ಅದು ಕಾಡಲ್ಲಿ ಇರೋದಿಲ್ಲ, ಊರಿಗೆ ಬಂದು ಪುನಃ ಹೆವಕ್ ಇಲ್ಲಿ ಏನಾದರೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತದೆ. ಆ ಕಾರಣಕ್ಕೆ ಅದನ್ನು ತಗೊಂಡು ಹೋಗಿ ಇವಾಗ ಇಲ್ಲಿ ಏನು ಮಾಡಿದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳಿದರೆ, ನಮ್ಮಲ್ಲಿ ಮೈಸೂರಲ್ಲಿ ನಿಮಗೆ ಗೊತ್ತಿದೆ ಕುರ್ಗಳ್ಳಿ ಅಂತ ಒಂದು ರಿಹ್ಯಾಬ್ ಸೆಂಟ್ರೇ ಮಾಡಿದ್ದಾರೆ. ಅಲ್ಲಿ ಬಿಟ್ಟು ಅದನ್ನು ಟ್ರೀಟ್ ಮಾಡಿಕೊಂಡು ಸಾಕ್ತಾ ಇರ್ತಾ ಇರ್ತಾರೆ ಒಂದು ಟೈಮಲ್ಲಿ. ಅದು ಯಂಗಾಗಿದ್ದರೆ ಚೆನ್ನಾಗಿದ್ದರೆ ಬ್ರೀಡಿಂಗಿಗೆ ತಗೊಂಡೋಗಿ ಇಲ್ಲಿ ನಮ್ಮ ಇಲ್ಲಿ ಇದೇ ತೆರಾಲು ವಿಲೇಜಲ್ಲಿ ಬ್ರಹ್ಮ ಅಂತ ಒಂದು ಹುಲ್ಲಿನ ಕ್ಯಾಪ್ಚರ್ ಮಾಡಿದರು. ಅದು 35-40 ಇಲ್ಲಿ ಕ್ಯಾಟಲ್ ಲಿಫ್ಟ್ ಆದಮೇಲೆ ಜನರು ಪ್ರೊಟೆಸ್ಟ್ ಎಲ್ಲ ಮಾಡಿದ ಮೇಲೆ ಅದನ್ನು ಅದೊಂದು ಹಸುನು ಕೊಂದಿತ್ತು. ಅದರ ಬಾಕಿ ಕಳೆಬರನ್ನು ಹೂತಾಕ್ಬಿಟ್ಟು ಒಂದು ತೊಡೆನ ಮಾತ್ರ ಕೇಜ್ ಒಳಗೆ ಇಟ್ಟು ಮಡಗಿದ್ದು. ಇದು ಪಾಪ ರಾತ್ರಿ ಬಂದು ನುಗ್ಗಿ ಆ ತೊಡೆನ ತಿನ್ನೋಕೆ ಟ್ರೈ ಮಾಡಿ ಟ್ರ್ಯಾಪ್ ಆಯಿತು ಅದು. ಅದನ್ನು ಆವಾಗ ಊರಲ್ಲಿ ಸುಮಾರು ಒಂದು 10-15 ವರ್ಷದ ಕತೆ ಇದು. ನಾನು ಆವಾಗ ಈ wildlife ಕನ್ಸರ್ವೇಷನಲ್ಲಿ ಸ್ಟಾರ್ಟಿಂಗಲ್ಲಿ ನನಗೆ ಇಂಟ್ರೆಸ್ಟಲ್ಲಿ ಕ್ಯೂರಿಯಾಸಿಟಿಲಿ ಬಂದು ಇಲ್ಲ tiger ಬಗ್ಗೆ ಮಾತಾಡೋಕೆ ಹೋಗಿ ಜನರನ್ನ ನನ್ನ ನೂಕಾಡಿ ತಳ್ಳೆ ಹೊಡಿಯೋಕೆಲ್ಲ ಬಂದರು. ಆದರೆ ಈವ್ನಿಂಗ್ ಆಗುವಾಗ ನನ್ನ ಪಾರ್ಟಿ ಜನರೇ ಜಾಸ್ತಿ ಆದರು, ನನಗೆ ಫೇವರ್ ಮಾಡೋರೇ ಜಾಸ್ತಿಯಾಗಿ ನನ್ನ ಕೈಯೇ ಮೇಲಾಯಿತು. ಆ ಗಲಾಟೆ ಮಾಡ್ತಾ ಇದ್ದವರೇ ಆ ಹುಲಿನೆಲ್ಲ ಗಾಡಿ ಗಿಡಿಗೆ ಲೋಡ್ ಮಾಡೋಕ್ಕೆಲ್ಲ ಸಹಕಾರ ಮಾಡಿದರು. ಯಂಗ್ tiger ಪಾಪ ಅದು. ಅದಕ್ಕೆ ಬ್ರಹ್ಮ ಅಂತ ಹೆಸರಾಕಿ ಮೈಸೂರಲ್ಲಿ ಅದು ತಂದೇನೋ ಆಯಿತು, ಅದು 2-3 ಲೀಟರ್ಸ್ ಆಯಿತು ಅಲ್ಲಿಂದ. ಅದಕ್ಕೆ ಅದು ಹೆಣ್ಣು ಹುಲಿ ಜೊತೆ ಸೇರಿ ಅದರ ಮರಿಗಳಲ್ಲಿ ಇವಾಗ ಝೂ ಅಲ್ಲಿದ್ದಾರೆ. ಆ ಥರ ಯಂಗ್ ಫಿಸಿಕಲಿ ಚೆನ್ನಾಗಿದ್ದರೆ ಝೂಗೆ ಹಾಕ್ತಾರೆ, ಇಲ್ಲಾಂದರೆ ರಿಹ್ಯಾಬ್ಗೆ ಹಾಕ್ತಾರೆ. ಅವ್ರು ಪುನಃ ಕಾಡಿಗೆ ಬಿಡುವಂಥ ಪರಿಸ್ಥಿತಿಗೆ ಹೋಗೋದೇ ಇಲ್ಲ. ಅದೀಗ ಇತ್ತೀಚಿನ ದಿನಗಳಲ್ಲಿ ಮೊದಲೆಲ್ಲ ಏನು ತುಂಬ ಅದರ ತೀವ್ರತೆ, ತುಂಬ ಹಸುಗಳನ್ನು ಕೊಲ್ತಾ ಇದೆ, ಪ್ರಾಬ್ಲಮ್ ಜಾಸ್ತಿ ಮಾಡ್ತಾ ಇದೆ, ಮನುಷ್ಯರ ಮೇಲೆ ಬೀಳೋ ಹಂತಂದಿದ್ದಾಗ ಮಾತ್ರ ಕ್ಯಾಪ್ಚರಿಂಗಲ್ಲಿ ಆರ್ಡರ್ ಸಿಗ್ತಾಯಿತ್ತು. ಬೇಟೆಗಳ ನಿಯಂತ್ರಣ ಚೆನ್ನಾಗಿ ಆಗ್ತಾಯಿಲ್ಲ, ನಡೀತಾನೆ ಉಂಟು ಅವ್ಯಾಹತವಾಗಿ. ನೋಡಿ ನೀವು ಮಧ್ಯೆ ಮಧ್ಯೆ ನೋಡ್ತಾ ಇರ್ತೀರ ನೀವು, ಏನು ಕಳ್ಳಬೇಟೆ ಎಲ್ಲಿಯೋ ಜನ ಇದು ಹುಲಿದು ಚರ್ಮ ಸಿಕ್ತು, ಇನ್ನೆಲ್ಲೋ ಆನೆ ಕೊಂಬು ಸಿಕ್ತು, ಇನ್ನೆಲ್ಲಿಯೋ ನೋಡಿ ಆ ಪಂಗೋಲಿನ್ ಅಂತ ಚಿಪ್ಪು ಹಂದಿ, ಅದರ ಮುಳ್ಳು, ಇದೆಲ್ಲ ಅದರ ಚಿಪ್ಪುನಲ್ಲ, ಅದು ಜಾಸ್ತಿ ಟ್ರಾಫಿಕಿಂಗ್ ಆಗ್ತಾ ಇರುವಂಥ ಅನಿಮಲ್ ಇವಾಗ ಆ ಚಿಪ್ಪು ಹಂದಿ ಅಂತ ಹೇಳೋದು. ಚೈನಾದಂಥ ದರಿದ್ರ ದೇಶಗಳಿದೆ, ಅದೆಲ್ಲದಕ್ಕೂ ಒಂದು ಮಾರ್ಕೆಟ್ ಕಂಡು ಹಿಡಿದಿದೆ. ಹುಲಿಗಳ ಮೂಳೆಗಳಲ್ಲಿ ಏನು ಆಯುರ್ವೇದಿಕ ಔಷಧಿ ಮಾಡೋದು, ಅದರ ಚರ್ಮವನ್ನು ಯೂಸ್ ಮಾಡೋದು, ಎಲ್ಲದಕ್ಕೂ ಒಂದೊಂದು ಮಾರ್ಕೆಟಿಂಗ್ ಕಂಡು ಹಿಡಿದಿದ್ದಾರೆ. ಆ ಕಾರಣಕ್ಕೆ ಇವುಗಳ ಬೇಟೆ ನಿರಂತರವಾಗಿ ನಡೀತಾ ಇದೆ. ಚೈನಾದಲ್ಲಿ ಅವರು ಫಾರ್ಮಿಂಗೇ ಮಾಡ್ತಾರೆ, ಆದರೆ ಒಂದು ಹುಲಿನ ಬೆಳೆಸಬೇಕಾದ್ರೆ ಅವರಿಗೆ 50, 60, 70 ಲಕ್ಷ ಖರ್ಚಾಗ್ತಾ ಉಂಟು. ಆದರೆ ಕಳ್ಳಬೇಟೆಯಲ್ಲಿ ತಗೊಂಡು ಇಲ್ಲಿ ಒಂದು ಯಾರಾದರೂ ಒಂದು ಹುಲಿನ ಕೊಂದುಬಿಟ್ಟು ಗುಂಡು ಹೊಡೆದು ಅದರ ದೇಹದ ಭಾಗ, ಮೂಳೆ ಗಿಳೆ ಚರ್ಮನೆಲ್ಲ ಅವರಿಗೆ ಮಾರಾಟ ಮಾಡಿದರೆ ಒಂದು 3 ಲಕ್ಷ 4 ಲಕ್ಷದಲ್ಲಿ ಅವರಿಗೆ ಸಿಗ್ಬಿಡುತ್ತೆ ಅದು. ಅದಕ್ಕೆ ಚೀಪಲ್ಲಿ ಇಲ್ಲೇ ಸಿಗುತ್ತೆ ಅಂಥೇಳಿ ಬೇಟೆಯವ್ರನ್ನೇ ಪ್ರವೋಕ್ ಮಾಡೋದು ಅವರು. ಈ ಮಧ್ಯ ಭಾರತದಲ್ಲೆಲ್ಲ ಈ ಬಹೆಲಿ ಅಂತ ಒಂದು ಟ್ರೈಬ್ಸ್ ಎಲ್ಲ ಇದೆ, ನೀವು ಡಾಕ್ಯುಮೆಂಟ್ರಿಯಲ್ಲಿ ನೋಡಿರ್ಬೋದು. ಅವ್ರದ್ದು ಕೆಲಸನೇ ಇದು. ನೋಡಿದರೆ ಮುಗ್ಧ ಜನರ ಥರ ಇದ್ದಾರೆ. ಕಾಡಲ್ಲಿ ಹೋಗಿ ಜಾ ಟ್ರ್ಯಾಪ್ ಅಂತ ಒಂದು ಟ್ರ್ಯಾಪ್ ಇದೆ, ಅದು ಹೀಗೆ ಓಪನ್ ಮಾಡಿ ಇಂಥ ನಡೆಯೋದು, ಹುಲಿ ನಡೆಯೋ ದಾರಿನ ನೋಡಿ ಅಬ್ಸರ್ವ್ ಮಾಡಿರ್ತಾರೆ.
ಓಕೆ.
ಅಲ್ಲಿ ಆ ಟ್ರ್ಯಾಪನ್ನು ಇಟ್ಬಿಟ್ಟು ಹುಲ್ಲುಗುಲ್ಲಲ್ಲಿ ಹಾಕಿ ಟ್ರ್ಯಾಪ್ ಕಾಣದೆ ಇಟ್ಬಿಟ್ಟು ಬರ್ತಾರೆ. ಹುಲಿ ಪಾಪ ನಡ್ಕೊಂಡು ಬಂದಾಗ ಇದ್ದಾಗಿದ್ದಾಗೆ ಆ ಟ್ರ್ಯಾಪ್ ಕಾಲನ್ನು ಪಾಪ ಕಟ್ಟಾಗುತ್ತೆ. ಆ ಹುಲಿ ಅಸಹಾಯಕವಾಗಿ ಅಲ್ಲೇ ಬಿದ್ದಿರ್ತದೆ. ಬಂದು ಈಟಿಯಿಂದ ಏನೋ ಚುಚ್ಚಿ ಕೊಂದು ಆ ಹುಲಿನ ಕೊಂದುಬಿಟ್ಟು ಅದರ ಏನೆಲ್ಲ ಬೇಕು ಇವರಿಗೆ ಉಗುರು ಉಗುರು ಕೊರೆ ಹಲ್ಲು ಚರ್ಮ ಎಲ್ಲ ಕಿತ್ತುಕೊಂಡು ಪರಾರಿ ಆಗ್ತಾರೆ. ಹಾಗೆ ಈ ಕಳ್ಳಬೇಟೆ ನಿಯಂತ್ರಣ, wildlife ಪ್ರೊಟೆಕ್ಷನ್ ಕಾಯ್ದೆ ಕಾನೂನು ನಮ್ಮ ಇಂಡಿಯಾದಲ್ಲೇ ಎಲ್ಲಕ್ಕಿಂತ ಸ್ಟ್ರಾಂಗ್ ಕಾಯ್ದು ಕಾನೂನು ಇರೋದು. ಅದರದ್ದು ಇಂಪ್ಲಿಮೆಂಟೇಷನ್ ಪ್ರಾಪರ್ಲಿ ಆಗ್ತಾ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಒತ್ತಡ, ಜನರ ಒತ್ತಡ ಇರುತ್ತೆ. ಇವಾಗ ಈ ಅರಣ್ಯ ಸಂರಕ್ಷಣೆಗೆ ಒತ್ತು ಕೊಡೋದಕ್ಕೆಲ್ಲ ಭಾಳ ಮುತುವರ್ಜಿ ವಹಿಸಿ ಅದರಲ್ಲಿ ಕಡಾಖಂಡಿತವಾಗಿ ಮಾಡ್ತಾ ಇದ್ದಾರೆ.
ಸೊ ಬೇಸಿಕಲಿ ಕಾಮನ್ ಜನನೇ ಅರ್ಥ ಮಾಡ್ಕೋಬೇಕು.
ಅರ್ಥ ಮಾಡ್ಕೋಬೇಕು. ಇವಾಗ ನೋಡಿ, ನೀವು ಸೆಲೆಬ್ರಿಟಿಗಳ ಕುತ್ತಿಗೆಯಲ್ಲಿ ಏನೋ ಅದು ಹುಲಿ ಉಗುರಿದೆ ಅಂತೇಳಿ ಆ ಥರ ರೈಡೆಲ್ಲ ಮೊದಲು ಎಲ್ಲಿಯೂ ಆಗಿರಲಿಲ್ಲ.
ಹೌದು ಹೌದು.
ಎಲ್ಲೆಲ್ಲ ಆದರೂ ಅದು ಲಾಸ್ಟಿಗೆ ಏನೆಲ್ಲ ಕೇಸು ಎಲ್ಲೋ ಹಳ ಹಿಡೀತದು, ಅದನ್ನು ಡೂಪ್ಲಿಕೇಟ್ ಅಂತೆಲ್ಲ ಸಾಬೀತು ಮಾಡಿ ಅದೆಲ್ಲ ಹೋಯಿತು. ಅಂತೂ ಅಷ್ಟಾದ್ರೂ ಒಂದು ಭಯ ಇರುತ್ತೆ. ನೀವು ಮನೆಯಲ್ಲಿ ಉದಾಹರಣೆ ಕ್ರೌನ್ ಇಟ್ಕೊಳ್ಳಾಗಿಲ್ಲ, ಹುಲಿ ಚರ್ಮ ಇಟ್ಕೊಳ್ಳಾಗಿಲ್ಲ, ಉಗುರು ಇಟ್ಕೊಳ್ಳಾಗೋದಿಲ್ಲ. ಏನು ನೀವು ಕುತ್ತಿಗೆಯಲ್ಲಿ ಹುಲಿ ಉಗುರು ಇಟ್ಕೊಂಡು ಸುತ್ತಾಡ್ಬಿಟ್ರೆ ನೀವು ಹುಲಿ ಆಗ್ಬಿಡ್ತೀರ? ಏನು ಆಗೋದೇನಿಲ್ಲ. ಸುಮ್ಮನೆ ನಮ್ಮ ಪರಿಕಲ್ಪನೆ. ಇವಾಗ ಬಿಳಿ ಕೂಬೆ ಮನೇಲಿಟ್ಟರೆ ಕುಬೇರಂತರ ನಾವು ದುಡ್ಡು ಬರ್ತದೆ, ಅದೆಲ್ಲ ಸುಮ್ಮನೆ ಮಾರ್ಕೆಟಿಂಗ್ ಮಾಡೋರು ಹುಚ್ಚು ಹುಚ್ಚು ಕತೆಗಳನ್ನು ಹೇಳಿ ಅವರಿಗೆ ದುಡ್ಡು ಬರಲಿ ಅಂತ ಹೇಳಿ ಮಾಡ್ಕೊಳ್ಳೋದಷ್ಟೇ. ಈ wildlife ಪ್ರೊಟೆಕ್ಷನ್ ಆ್ಯಕ್ಟೆಲ್ಲ ಇನ್ನೂ ಸ್ಟ್ರಾಂಗ್ ಆಗಬೇಕು. ನಮ್ಮಲ್ಲಿ ಇರೋದನ್ನಾದರೆ ಇಂಪ್ಲಿಮೆಂಟ್ ಚೆನ್ನಾಗಿ ಆಗಬೇಕು. ಪಕ್ಕ ಪೆಟ್ರೋಲಿಂಗ್, ಬೇಟೆಗಳನ್ನೆಲ್ಲ ಅರಣ್ಯ ಇಲಾಖೆಗೆ ಇನ್ನೂ ಬಲ ಕೊಡಬೇಕು. ಇದು ಉಳಿದ್ರೆ ಮಾತ್ರ ಪ್ರತಿಯೊಂದು ಇಲಾಖೆ, ಪ್ರತಿಯೊಂದು ನಿಮ್ಮ ಫ್ಯಾಕ್ಟ್ರಿ ಇರ್ಬೋದು, ಇನ್ನೊಂದು ಇರ್ಬೋದು, ಕೈಗಾರಿಕೆ ಇರ್ಬೋದು, ಎಲ್ಲ ಬೆಳೆಯೋದು, ಎಲ್ಲ ನಗರ ಇರೋದು, ನಗರದಲ್ಲಿರೋರಿಗೆ ಕುಡಿಯೋಕ್ಕೆ ನೀರು, ಆಹಾರ ಎಲ್ಲ ಬರಬೇಕಾದ್ರೆ ಈ ಪ್ರಕೃತಿ ಉಳಿದ್ರೆ ಮಾತ್ರ ಆಗೋದು.